ಒಂದು ಹಳ್ಳಿ. ಅಲ್ಲಿ ಭಾಸ್ಕರನಮ್ಮ ಎಂಬ ವ್ಯಕ್ತಿ ಇತ್ತು. ಅವನು ಪುಸ್ತಕಗಳನ್ನು ತುಂಬಾ ಇಷ್ಟಪಟ್ಟವನು. ತನ್ನ ಬಡ ಮನೆಯಲ್ಲಿ ಸುಮಾರು 50 ಹಳೆಯ ಪುಸ್ತಕಗಳನ್ನು ಇರಿಸಿಕೊಂಡಿದ್ದ. ಒಂದು ದಿನ ಅವನು ತನ್ನ ಅಜ್ಜನ ಹಳೆಯ ಪೆಟ್ಟಿಗೆಯನ್ನು ತೆರೆದ. ಒಳಗೆ ಒಂದು ಹಾಳೆ ಇತ್ತು. ಅದರಲ್ಲಿ ಬರೆಯಲಾಗಿತ್ತು: ನಿಜವಾದ ಸಂಪತ್ತು ಸತ್ಯ ಮತ್ತು ಸಹನೆಯೊಳಗೆ ಇರುತ್ತದೆ. ಅದನ್ನು ಹುಡುಕಲು ಒಳಗೊಳ್ಳಬೇಕಾದುದು ಮನುಷ್ಯನ ಹೃದಯ. ಅವನಿಗೆ ಅರ್ಥವಾಗಲೇ ಇಲ್ಲ, ಆದರೆ ಆ ಹಳೆಯ ಹಾಳೆಯನ್ನು ಹತ್ತಾರು ಬಾರಿ ಓದಿದನು. ದಿನಗಳು ಹೋದಂತೆ ಈ ಮಾತು ಅವನ ಮನಸ್ಸಿನಲ್ಲಿ ನಿಂತಿತು. ಅವನು ಇನ್ನೂ ತೀರ ಬದಲಾಗಿದ. ನಿತ್ಯ ಸತ್ಯದ ಮಾರ್ಗದಲ್ಲಿ ನಡೆಯಲು ಪ್ರಾರಂಭಿಸಿದ. ಸಹನೆ, ಪ್ರೀತಿ ಮತ್ತು ಮಿತ್ರತೆಗೆ ಬೆಲೆ ಕೊಡುವವನಾದ. ವರ್ಷಗಳ ನಂತರ ಹಳ್ಳಿಯ ಜನರು ಅವನನ್ನು ಜೀವಂತ ಮಾಣಿಕ್ಯ ಎನ್ನುತ್ತಿದ್ದರು. ಒಂದು ಹಾಳೆಯ ಮಾತು ಒಂದು ಜೀವನವನ್ನೇ ಬದಲಾಯಿಸಿತ್ತು.